ಈ ಲೇಔಟ್ನಲ್ಲಿ ಸೈಟ್ನ ತಗೊಂಡ್ರೆ ಇಂಥ ಅದ್ಭುತವಾಗಿರುವಂಥ ಮನೆನ ನೀವು ಕಟ್ಕೋಬಹುದು. ಈ ಲೇಔಟ್ನಲ್ಲಿ 30 ಫೀಟ್ ಆಗಲ ಕಾಂಕ್ರೀಟ್ ರೋಡ್ ಇದೆ, ಗಿಡ ಇದೆ, ಮರ ಇದೆ, ವಾಟರ್ ಸಪ್ಲೈ, ಎಲೆಕ್ಟ್ರಿಸಿಟಿ ಎಲ್ಲದನ್ನು ಕೂಡ ಇದೆ. ಇದಕ್ಕಿಂತ ಜಾಸ್ತಿ ಇನ್ನೇನು ಬೇಕು ಮನೆ ಕಟ್ಟೋದಕ್ಕೆ?
ಈ ಹೈವೇ ಆದಮೇಲೆ ಇನ್ನೂ ಕೂಡ ಅಪ್ರಿಷಿಯೇಷನ್ ಜಾಸ್ತಿ ಆಗುತ್ತೆ.
ಬೆಂಗಳೂರಿನ ಪಾಪ್ಯುಲೇಷನ್ ಪೊಲ್ಯೂಷನ್ ಇಂದ ಬೇಸತ್ತಿರೋರಿಗೆ, ಮೈಸೂರಲ್ಲಿ ಸೆಟ್ಲ್ ಆಗಬೇಕು ಅನ್ಕೊಂಡಿರೋರಿಗೆ ಇದು ಅತ್ಯದ್ಭುತವಾದಂಥ ಜಾಗ.
ಇಲ್ಲಿ 2 ಕಿಲೋಮೀಟ್ರಲ್ಲೇ L&T ಆಗ್ಬೋದು, ಇನ್ಫೋಸಿಸ್ ಆಗ್ಬೋದು, ಟೆಕ್ ಪಾರ್ಕೇ ಇದೆ.
3ರಿಂದ 4 ಎಕರೆ ಡೆಡಿಕೇಟೆಡ್ ಆಗಿ ಕಿಡ್ಸ್ ಪ್ಲೇ ಏರಿಯಾ ಪಾರ್ಕ್ಗೆ ಮೀಸಲಿಟ್ಟಿದ್ದಾರೆ.
ಬೆಂಗಳೂರವರೆಲ್ಲ ರಿಟೈರ್ಡ್ ಲೈಫ್ನ ಇಲ್ಲಿ ಕಳಿಬೇಕು ಅಂತ ಇಷ್ಟಪಡ್ತಿರೋರಿಗೆ ಇದು ಒಳ್ಳೆ ಲೊಕೇಶನ್.
ಈ ಒಂದು ಲೇಔಟ್ನ ಕಂಪ್ಲೀಟ್ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಜೊತೆಗೆ YASHOGIRI ಗ್ರೂಪಿನ ಪ್ರೊಪ್ರೈಟರ್ ಮದನ್ ಅವರು ಇದ್ದಾರೆ. ಅವ್ರನ್ನ welcome ಮಾಡೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದೆ.
ಲೇಔಟ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕಾಗುತ್ತೆ.
ಸರ್, ಇದು ಮೈಸೂರಲ್ಲಿ ಬರುವಂಥ ಲೇಔಟು. ಈಗ ಮೈಸೂರು ಟು ನಾವೇನು ಇಲವಾಲ ಬರ್ತೀವಿ, ಇಲವಾಲ ಟು KRS ರೋಡ್ಗೆ ಹೋಗೋದ್ರಲ್ಲಿ ಮೈದನಹಳ್ಳಿ ಗೇಟ್ ಅಂತ ಸಿಗುತ್ತೆ. ಆ ಗೇಟಲ್ಲಿ ಅಟ್ಯಾಚ್ಡ್ ಲೇಔಟ್ ಇದು. ಟೋಟಲ್ ಇದು 14.5 ಎಕರೆ ಪ್ರಾಜೆಕ್ಟ್ ಇರುವಂಥದ್ದು.
ಓಕೆ,
250 ಸೈಟ್ಸ್ ಇದೆ. ಇವಾಗ ನಿಮ್ಗೊಂದು 75 ಸೈಟ್ಸು ಅವೈಲಬಲ್ ಇದೆ ಸರ್. ಆಲ್ಮೋಸ್ಟ್ ಒಂದು 70 to 80% sold out ಆಗಿದೆ.
ಯಾವ್ಯಾವ ಡೈಮೆನ್ಷನ್ಸ್ಗಳ ಸೈಟ್ಸ್ಗಳು ಅವೈಲೇಬಲ್ ಇದೆ?
ಸರ್, ಇಲ್ಲಿ 30-40, 30-50, 40-60 ಮತ್ತು ಹಾಟ್ ಸೈಟ್ಸ್ ಕೂಡ ಇದೆ.
ಯಾವುದು ಅಪ್ರೂವ್ಡ್ ಬರುತ್ತೆ ಸರ್ ಇದು?
ಸರ್, ಇದು DTCP, district town country planning ಅಥಾರಿಟಿಯಿಂದ approved ಆಗಿದೆ.
DTC. ಓಕೆ.
ಪ್ರತಿ ಸೈಟ್ಗೂ ಇಂಡಿವಿಜುವಲ್ ಈ ಖಾತಾ ಆಗುತ್ತೆ. ನಿಮ್ಗೆ ಏನಂತ ಅಂದರೆ ಡೆವಲಪ್ಮೆಂಟ್ ನೋಡ್ಬೋದು. ಇಲ್ಲಿ ಸರೌಂಡಿಂಗ್ ಏನು ಲೇಔಟ್ ಡೆವಲಪ್ ಮಾಡಿದ್ದಾರೆ ಅದಕ್ಕಿಂತ 10 ಪಟ್ಟು ಡೆವಲಪ್ಮೆಂಟು ಲಕ್ಸುರಿಯಾಗೆ ಕೊಟ್ಟಿದ್ದೀವಿ.
ಓಕೆ.
ನಿಮಗೆ ವಾಟರ್ ಟ್ಯಾಂಕ್ ಆಗ್ಬೋದು, ಸ್ಯಾನಿಟ್ರಿ ಆಗ್ಬೋದು, STP plant ಆಗ್ಬೋದು, ಮತ್ತು ಇಂಡಿವಿಜುವಲ್ ಸೈಟ್ಗೆ ನಿಮಗೆ ಎಲೆಕ್ಟ್ರಿಸಿಟಿ ಆಗ್ಬೋದು, ಮತ್ತು ಪ್ಲ್ಯಾಂಟ್ಸ್ ಆಗ್ಬೋದು, ಪ್ರತಿಯೊಂದು ಅಚ್ಚುಕಟ್ಟಾಗಿ ಮಾಡಿದ್ದೀವಿ ಸರ್.
ಹಾಂ, ಓಕೆ.
ಯಾರು ಕೂಡ ಬಂದು ಇದಾಗಿಲ್ಲ ಅದಾಗಿಲ್ಲ ಅಂತ ಹೇಳೋ ಥರ ಇಲ್ಲ. ನೀವು ಯಾವುದೇ ರೀತಿ ಮನೆ ಕಟ್ಟಬೇಕಾದ್ರೆ ರೋಡ್ನ ಅಗಿಬೇಕು ಆ ಥರ ಏನಿಲ್ಲ, ಎಲ್ಲ ಆಲ್ರೆಡಿ ರೆಡಿ ಇದೆ. ಜೊತೆಗೆ ಇನ್ನೊಂದು ಏನಾದ್ರು ನೀವು ಅಬ್ಸರ್ವ್ ಮಾಡ್ಬೋದು, ನಾವು 30 ಫೀಟ್ ಮತ್ತು 40 ಫೀಟ್ ಕಾಂಕ್ರೀಟ್ ರೋಡ್ ಕೊಟ್ಟಿದ್ದೀವಿ. ಅಂದರೆ ನಿಮಗೆ ಕಂಪ್ಲೀಟ್ಲಿ ಏನಂದರೆ ಸೆಕ್ಯೂರ್ಡ್ ಆಗಿದೆ, ಜೊತೆ ಲಕ್ಸುರಿ ಆಗಿದೆ.
ಹಿಂದೆ ನಾವು ನೋಡ್ಬೋದು ಮನೆ ಆಲ್ರೆಡಿ ಕನ್ಸ್ಟ್ರಕ್ಟ್ ಆಗ್ತಾ ಇದೆ.
ಹೌದು ಸರ್.
ಸೊ ಅದು ಫಿನಿಶಿಂಗ್ ಹಂತಕ್ಕೆ ಬಂದಿದೆ ಇವಾಗ.
ಸರ್, ಅದು ಫಸ್ಟು ಮನೆ ಕನ್ಸ್ಟ್ರಕ್ಷನ್ ಆಗಿರೋದು.
ಹಾಂ, ಆಗ್ತಾ ಇದೆ, ಹೌದು.
ಸೆಕೆಂಡ್ ಬಂದು ಇಲ್ಲೊಂದು ಮನೆ ಕನ್ಸ್ಟ್ರಕ್ಷನ್ ಆಗ್ತಿದೆ, ಮೂರನೇ ಮನೆ ಅಲ್ಲೊಂದು ಕನ್ಸ್ಟ್ರಕ್ಷನ್ ಆಗ್ತಿದೆ.
ಎಸ್,
ಒಟ್ಟು 4 ಮನೆ ಕನ್ಸ್ಟ್ರಕ್ಷನ್ ಆನ್ ಗೋಯಿಂಗ್ ಪ್ರಾಜೆಕ್ಟ್ ಇದೆ.
ಓಕೆ
ಇವಾಗ ಯುಗಾದಿ ಆದಮೇಲೆ ಇನ್ನೂ ಒಂದು 4-5 ಮನೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗುತ್ತೆ, ಪೂಜೆ ಆಗುತ್ತೆ.
ಓಕೆ. ಸೊ ಒಂದು ಲೇಔಟ್ ಮೇಲೆ ಟ್ರಸ್ಟ್ ಬಿಲ್ಡ್ ಆಗಬೇಕು ಅಂತ ಹೇಳಿದ್ರೆ ಮೊದಲನೇದು ಒಂದು ಸೈಟನ್ನು ತೊಗೊಂಡಿದ್ದಾದಮೇಲೆ ಮನೆ ಯಾವಾಗ ಕನ್ಸ್ಟ್ರಕ್ಟ್ ಮಾಡ್ತಾರೆ ಅದೇನೇ ಆ್ಯಕ್ಚುಲಿ ಅದು ಟ್ರಸ್ಟ್ ಬಿಲ್ಡ್ ಆಗೋದು ಅಲ್ಲಿಂದ.
ಕರೆಕ್ಟ್.
ಸರ್, ಇಲ್ಲಿ ಹತ್ರದ ಕನೆಕ್ಟಿವಿಟಿ ಬಗ್ಗೆ ಸರ್. ಓಕೆ.
ಸಿ, ಇವಾಗ ಇಲ್ಲಿ ಬಂದರೆ ನಿಮಗೆ ಮೈರಾ ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೋದು, ಡಿಪೋಲ್ ಸ್ಕೂಲ್ ಆಗ್ಬೋದು, ಕೂರ್ಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಆಗ್ಬೋದು.
ಹಾಂ,
ಈಗ ಮನೆ ಕಟ್ಟಿ ಬಾಡಿಗೆ ಕೊಡ್ತೀನಿ ಅಂದರೂ ಕೂಡ ಇಲ್ಲಿ ಸುತ್ತಮುತ್ತ ವರ್ಕರ್ಸ್ ಇದ್ದಾರೆ, ರೆಂಟಿಗೆ ಬರ್ತಾರೆ. ಇಲ್ಲಿ 2 ಕಿಲೋಮೀಟ್ರಲ್ಲೇ L&T ಆಗ್ಬೋದು, ಇನ್ಫೋಸಿಸ್ ಆಗ್ಬೋದು, ಟೆಕ್ ಪಾರ್ಕೇ ಇದೆ.
ಎಸ್,
ಲ್ಯಾಂಡ್ ಇವತ್ತು ನೀವು ಯಾಕೆ ಬಿಟ್ಟರೆ ಸರ್, ಅದು ಫ್ಯೂಚರಲ್ಲಿ 20 ವರ್ಷ ಆದಮೇಲೆ ಅವರ ಮಕ್ಳಿಗಾಗಲಿ ಮೊಮ್ಮಕ್ಳಿಗಾಗಲಿ ಇಲ್ಲ ಅವ್ರಿಗಾಗಲಿ ಮನೆ ಕಟ್ತೀನಿ ಅಂದರೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲ ಈ ಕಡೆ ಏನೋ ರಿಟೈರ್ಡ್ ಕೆಲವ್ರು ಏನು ಮಾಡ್ತಾರೆ, ಬೆಂಗಳೂರವರೆಲ್ಲ ರಿಟೈರ್ಡ್ ಲೈಫ್ನ ಇಲ್ಲಿ ಕಳಿಬೇಕು ಅಂತ ಇಷ್ಟಪಡ್ತಿರೋರಿಗೆ ಇದು ಒಳ್ಳೆ ಲೊಕೇಶನ್.
ಹೌದು
ಜೊತೆಗೆ ಅವ್ರೇನೋ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು 10 ವರ್ಷ ಬಿಟ್ಟು ರೀಸೇಲ್ ಮಾಡಿದ್ರು ಒಳ್ಳೆ ವ್ಯಾಲ್ಯೂ ಸಿಗುತ್ತೆ.
ಸರ್. ಲೇಔಟಲ್ಲಿ ಜಾಗ ತೊಗೊಂಡಾದ್ಮೇಲೆ ಏನೇನು ಫೆಸಿಲಿಟೀಸ್ಗಳನ್ನ ಕೊಡ್ತೀರಾ ನೀವು?
ಒಂದು ಫ್ಯಾಮಿಲಿ ಅಂತಂದರೆ ಈಗ ಮಕ್ಳಿರ್ತಾರೆ, ಆಮೇಲೆ ಹಿರಿಯ ನಾಗರಿಕರು ಇರ್ತಾರೆ, ಅಂದರೆ ಸೀನಿಯರ್ ಸಿಟಿಜನ್ ಇರ್ತಾರೆ. ಈಗ ನಾವು ಚಿಲ್ಡ್ರನ್ ಪಾರ್ಕ್ ಅಂದರೆ ಕಿಡ್ಸ್ ಪ್ಲೇ ಏರಿಯಾ ಕೂಡ ಬಿಟ್ಟಿದ್ದೀವಿ. ಮತ್ತು ಪಾರ್ಕ್ ಇದೆ, ಅಂದರೆ ಮಾರ್ನಿಂಗ್ ಈವ್ನಿಂಗ್ ಒಂದು ಜಾಕಿಂಗ್ ಟ್ರ್ಯಾಕ್ ಕೂಡ ಅವೈಲಬಲ್ ಇರೋದ್ರಿಂದ ನಿಮಗೆ ಫೆಸಿಲಿಟಿ ಅಂತ ಬಂದರೆ ಇಲ್ಲಿ ಆಂಪಿ ಥಿಯೇಟ್ರ್ ಆಗ್ಬೋದು, ಕಿಡ್ಸ್ ಪ್ಲೇ ಏರಿಯಾ ಆಗ್ಬೋದು, ಪಾರ್ಕ್ ಆಗ್ಬೋದು, ಕಂಪ್ಲೀಟಾಗಿ ಯೂಸ್ ಮಾಡ್ಬೋದು.
ಹೌದು. ಲೋನ್ಸ್ಗಳ ಬಗ್ಗೆ ಹೇಳಬೇಕು ಅಂದರೆ ಸರ್ ಯಾವ್ಯಾವ?
70 to 80% ಲೋನ್ ಆಗುತ್ತೆ ಸರ್, ಡಿಪೆಂಡ್ ಅಪಾನ್ ಅವರ ಪ್ರೊಫೈಲ್ ಮೇಲೆ.
ಹಾಂ, ಓಕೆ
ಈಗ ನಮ್ಮದು ಡಾಕ್ಯುಮೆಂಟ್ ಬಂದುಬಿಟ್ಟು ಅಪ್ರೂವಲ್ ಆಗಿದೆ.
ಓಕೆ.
ಈಗ ಅವ್ರ ಪ್ರೊಫೈಲಿಗೆ ಕೆಲವೊಂದು ಅವ್ರದ್ದು ಲೋನ್ ಇರುತ್ತೆ, ಸಿಬಿಲ್ ಕಮ್ಮಿ ಇರುತ್ತೆ, ಅದನ್ನೆಲ್ಲ ನೋಡಿಕೊಂಡು ಅವ್ರಿಗೆ ಲೋನ್ ಅಂದರೆ 70 to 80%ವರೆಗೂ ಲೋನ್ ಮಾಡಿಸ್ಕೊಡ್ತೀವಿ
ಸೊ ಈಗ ಈ ಲೇಔಟಿನ ಪ್ರೈಸ್ ಎಷ್ಟಿದೆ ಸ್ಕ್ವೇರ್ ಫೀಟ್ಗೆ?
ಸರ್. ಎಂಟ್ರೆನ್ಸ್ ಅಲ್ಲಿ ನಿಮಗೆ ಒಂದು 40 ಫೀಟ್ ರೋಡ್ ಏನೇನು ಬರುತ್ತಲ್ಲ ಅದು ಮತ್ತು ಇಲ್ಲಿವರೆಗೂ, ಈಗ ನಾವೇನು ನಿಂತಿದ್ದೀವಲ್ಲ ಅಲ್ಲಿವರೆಗೂ ನಿಮ್ಗೆ ಆಲ್ಮೋಸ್ಟ್ 3150 ಪರ್ ಸ್ಕ್ವೇರ್ ಫೀಟ್ ಇದೆ.
ಹಾಂ ಹಾಂ,
ಇಲ್ಲಿ ಸರೌಂಡಿಂಗು 3700ಇಂದ 3900, 2900ಇಂದನೂ ಇದೆ.
ಓಕೆ ಓಕೆ
ಈಗ ನಮ್ಮದು ಇಲ್ಲಿ 2700ಇಂದ 3150ವರೆಗೂ ಇದೆ.
ಓಕೆ.
ಅಂದರೆ ಇಲ್ಲಿ ಎರಡು ಪ್ರೈಸ್ ಇದೆ.
ಹಾಂ
ಈ ಸೆಕೆಂಡ್ ಪೋರ್ಷನ್ ಏನಿದೆಯಲ್ಲ ಇದು 2700, ಈ ಎಂಟ್ರೆನ್ಸ್ ಪೋರ್ಷನ್ ಏನಿದೆಯಲ್ಲ ಇದು 3150.
ಹಾಂ, ಓಕೆ.
ಅಂದರೆ ರಿಟೈರ್ಡ್ ಲೈಫ್ನ ಲೀಡ್ ಮಾಡೋರಿಗೆ ಇದು ಬೆಸ್ಟ್ ಆಪ್ಷನ್.
ಹ್ಞೂ,
ಎಕ್ಸಾಂಪಲ್, ಇನ್ನೊಂದು 10 ವರ್ಷನೋ 5 ವರ್ಷನೋ ರಿಟೈರ್ಡ್ ಆಗುತ್ತೆ ಅಂತ ಇಟ್ಕೊಳ್ಳಿ, ಆವಾಗ ನೀವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಬರ್ತೀನಿ ಅಂದರೆ 1 to double ಆಗಿರುತ್ತೆ.
ಹೌದು.
ಈಗ ನಾನು ಆವಾಗಲೇ ಹೇಳ್ದಂಗೆ ಹೈವೇ ಆದಮೇಲೆ ಇನ್ನೂ ಅಪ್ರಿಷಿಯೇಷನ್ ಆಗುತ್ತೆ.
ಹ್ಞೂ,
ಇವಾಗ ನೆಕ್ಸ್ಟು ನೀವು ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿಟ್ಟಿದ್ರೆ ಆಮೇಲೆ ಇಲ್ಲಿ ರಿಟೈರ್ಡ್ ಲೈಫ್ ನಡೆಸೋದಕ್ಕೆ ತುಂಬ ಕೂಲಾಗಿರುವಂಥ ಜಾಗ, ಆಮೇಲೆ ತುಂಬ ಪೀಸ್ಫುಲ್ ಆಗಿದೆ ಮತ್ತು ಪ್ರೈಮ್ ಲೊಕೇಶನಲ್ಲಿದೆ.
ಎಸ್,
ನೀವು ಯಾವುದೋ ತುಂಬ ರಿಮೋಟ್ ಏರಿಯಾ ಹೋಗಬೇಕು ಅಂತೇನಿಲ್ಲ.
ಹೌದು.
ಅದು ಒಂದು ಅಡ್ವಾಂಟೇಜ್ ಅಂತ ಹೇಳ್ಬೋದು.